ದೇವದುರ್ಗದಲ್ಲೇ ನಿವೃತ್ತ ಐಎಎಸ್ ಅಧಿಕಾರಿ ಕೆ. ಶಿವರಾಮ ನಿಧನಕ್ಕೆ ಪಟ್ಟಣದ ಕರ್ನಾಟಕ ರಕ್ಷಣಾ ಸೇನೆ ಕಾರ್ಯಾಲಯದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿ ನುಡಿನಮನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಎಚ್. ಶಿವರಾಜ್, ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ದೇವದುರ್ಗ, ಕನ್ನಡ ಭಾಷೆಯಲ್ಲಿ ಐಎಎಸ್ ಪರೀಕ್ಷೆಯನ್ನು ಪಾಸಾಗಿ ಕನ್ನಡ ಭಾಷೆಯನ್ನು ಇಡೀ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಗಳಿಸಿದ ಇವರ ಕಾರ್ಯವು ತುಂಬವಾಗಿದೆ. ಕೆ. ಶಿವರಾಮ್ ಅವರು ಒಬ್ಬ ದಕ್ಷ ಪ್ರಾಮಾಣಿಕ ಆಡಳಿತ ಅಧಿಕಾರಿಯಾಗಿ ಕನ್ನಡ ನಾಡಿನ ಮನೆ ಮಾತಾಗಿದ್ದಾರೆ ಹಾಗೂ ಬಡವರ ಪರವಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿದ್ದು ಅವರ ವ್ಯಕ್ತಿತ್ವಕ್ಕೆ ಕೈಗನ್ನಡಿಯಾಗಿದೆ. ಜೊತೆಗೆ ಕಲಾವಿದರಾಗಿ ಕನ್ನಡ ಚಲನಚಿತ್ರದಲ್ಲಿ ಅನೇಕ ಸಿನಿಮಾಗಳನ್ನು ನಟಿಸಿ ನಟನೆಯಲ್ಲೂ ಕೂಡ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಇವರಿಗೆ ಪ್ರಸಿದ್ಧಿ ತಂದುಕೊಟ್ಟ ಚಲನಚಿತ್ರ ಬಾನಲ್ಲೇ ಮಧುಚಂದ್ರಕೆ. ಹೀಗೆ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿರುವ ಇವರು ನಮ್ಮನ್ನು ಅಗಲಿದ್ದಕ್ಕೆ ಕನ್ನಡ ನಾಡಿಗೆ ತುಂಬಲಾರದ ನಷ್ಟವಾಗಿದೆ ಎಂದು ಅಭಿಪ್ರಾಯಪಟ್ಟರು. ಸರಳವಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಕೆ. ರಾಜಶೇಖರ್ ಮೇಟಿ ಗೌಡ, ಯುವ ಸ್ಫೋಟ ಪತ್ರಿಕೆಯ ಸಂಪಾದಕ ಆದರ್ಶ್ ಗೌಡ, ಬಸನಗೌಡ ಪಾಟೀಲ್ ಅಳುಂಡಿ, ಪತ್ರಕರ್ತರು ಟಿ. ಜಯರಾಜ್, ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ಸೇನೆ ಶಿವರಾಜ್ ರುದ್ರಾಕ್ಷಿ, ಸಂಘಟನಾ ಕಾರ್ಯದರ್ಶಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಶಿವಕುಮಾರ್ ಚಲವದಿ, ಅಧ್ಯಕ್ಷರು ನಗರ ಘಟಕ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಮೈಪಾಲ್ ರೆಡ್ಡಿ, ಶ್ರೀಕಾಂತ್ ದಾಸರ್ ಸೇರಿದಂತೆ ಇತರರು ಭಾಗವಹಿಸಿದರು. ವರದಿಗಾರರು ಕೆ. ಅಮೃತಾ ಪಾಟೀಲ್.
ಅಲ್ಲಿ ಮಾತೃಭಾಷೆಯಾಗಿರ್ತಕ್ಕಂಥ ಕನ್ನಡದಲ್ಲಿ ಐಎಎಸ್ ಪರೀಕ್ಷೆಯನ್ನು ಪಾಸ್ ಮಾಡಿ ಇಡೀ ನಾಡಿನಾದ್ಯಂತ ಹೆಸರುವಾಸಿಯಾಗಿರ್ತಕ್ಕಂಥ ಕೆ. ಶಿವರಾಮ್ ಅವರು ಕನ್ನಡ ಮಾತೃಭಾಷೆಗಿರ್ತಕ್ಕಂಥ ಪ್ರಾಮುಖ್ಯತೆ ಮಹತ್ವವನ್ನು ಕೊಟ್ಟು ಕನ್ನಡ ಭಾಷೆಯಲ್ಲೇ ಪರೀಕ್ಷೆ ಬರೆದು ಐಎಎಸ್ ಅಧಿಕಾರಿಯಾಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ನಾಡಿನ ಸಾಂಸ್ಕೃತಿಕ ಕಲಾಕಾರನಾಗಿ ಸಾಕಷ್ಟು ಸೇವೆಯನ್ನು ಬಡವರ ಪರವಾಗಿ ಸಲ್ಲಿಸಿದ ಕೆ. ಶಿವರಾಮ್ ಅವರು ಮೂಲತಃ ರಂಗ ಅವರು.